ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ವೃತ್ತಿ ಜೀವನದಲ್ಲಿ ಉತ್ತುಂಗದಲ್ಲಿ ನಟನೆಗೆ ಗುಡ್ ಬೈ, ಮತ್ತೆ ಸಿನಿಮಾ ಮಾಡಲು ಸಾಧ್ಯನೇ ಇಲ್ಲ ಅಂತಾರೆ ಈ ನಟಿ. ಸಿನಿಮಾ ರಂಗ ಅಂದರೆ ಹಾಗೆ ಏನಂದರೆ ಅದು back to back super hit ಸಿನಿಮಾಗಳನ್ನ ಕೊಡ್ತಾ ಇರೋ ಸಮಯದಲ್ಲಿ ಇವರೇ ಚಿತ್ರಕ್ಕೆ ಬೇಕು ಅಥವಾ ಈ ನಟಿಯೇ ಬೇಕು ನಟನೆ ಮಾಡೋದಕ್ಕೆ, ನಮ್ಮ ಚಿತ್ರದಲ್ಲಿ ನಟನೆ ಮಾಡಬೇಕು ಈ ನಟಿನೇ, ಅಥವಾ ಈ ನಟನೆ ಚಿತ್ರವನ್ನು ನಮಗೆ ನಮ್ಮ ಚಿತ್ರದಲ್ಲಿ ನಟನೆಯನ್ನು ಮಾಡಬೇಕು ಅಂತ ಆಫರ್ ಮುಂದಿಡ್ತಾ ಇದ್ದಂಥ ನಿರ್ದೇಶಕ ಹಾಗೆ ನಿರ್ಮಾಪಕರಿಗೆ ದಿಢೀರ್ ಚಿತ್ರರಂಗಕ್ಕೆ ಗುಡ್ ಬೈ ಹೇಳುವ ಮೂಲಕ ಶಾಕ್ ಕೊಟ್ಟ ಸ್ಟಾರ್ಗಳು ಅನೇಕರಿದ್ದಾರೆ. ಅದರಲ್ಲೂ ಉತ್ತುಂಗದಲ್ಲಿ ನಟನೆ ತೊರೆದವರ ಪೈಕಿ ಅನೇಕರು ಇದ್ದಾರೆ ನಟಿಮಣಿಯರೇ. ಅದರಲ್ಲೂ ನೋಡೋದಕ್ಕೆ ಹೋದರೆ ನಾವು ನಟಿಮಣಿಯರು ಹೆಚ್ಚಾಗಿದ್ದಾರೆ. ಸ್ಟಾರ್ ನಟರಿಗೆ ಇವರೇ ನಾಯಕಿಯಾಗಿ ನಟಿಸಬೇಕು ಅನ್ನೋ ಚಿತ್ರ ತಯಾರಕರೇನಿದ್ದಾರೆ ಅವರ ಆಸೆ ನಿರಾಸೆ ಆಗೋದು ಬಹು ಬೇಡಿಕೆಯ ನಟಿಯರು ದಿಢೀರ್ ಎಂಬಂತೆ ಚಿತ್ರರಂಗದಿಂದ ದೂರವಾದಾಗ. ಈ ರೀತಿ ಆಗೋದು ನಟಿಯರ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಗ ಅಥವಾ ಇತರೆ ಕಾರಣಗಳಿಂದ, ಬೇರೆ ಬೇರೆ ಕಾರಣಗಳಿಂದ ಇರಬಹುದು. ಸಿನಿಮಾದಿಂದ ದೂರ ಉಳಿದಾಗ ನಿರ್ದೇಶಕ ನಿರ್ಮಾಪಕರಿಗೆ ಮಾತ್ರವಲ್ಲದೆ ಅವರ ಅಭಿಮಾನಿಗಳಿಗೂ ಭಾರೀ ಹತಾಶೆ ಮೂಡುತ್ತೆ. ಯಾಕೆಂದರೆ ಸದ್ಯ ಈ ಸಾಲಿನಲ್ಲಿ ನಟಿ ಆಸೀನ್ ಕೂಡ ಇದ್ದಾರೆ. ಬನ್ನಿ, ಹಾಗಾದರೆ ಇವರು ಯಾಕೆ ಚಿತ್ರರಂಗವನ್ನು ತೊರೆದ್ರು, ಹಾಗೆಯೇ ಚಿತ್ರರಂಗದಿಂದ ದೂರ ಉಳಿದ್ರು ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬರೋಣ. ಒಂದು ಕಾಲದಲ್ಲಿ ಬಾಲಿವುಡ್ನ ಬಹು ಬೇಡಿಕೆಯ ನಟಿಯರಲ್ಲಿ ಆಸಿನ್ ಹೆಸರು ಕೇಳಿ ಬರ್ತಾ ಇತ್ತು. ಸೂಪರ್ ಸ್ಟಾರ್ಗಳಾದ ಅಮೀರ್ ಖಾನ್ ಹಾಗೆಯೇ ಸಲ್ಮಾನ್ ಖಾನ್, ಅಕ್ಷಯ್ ಕುಮಾರ್ ಜೊತೆಗೆ back to back super hit ಚಿತ್ರಗಳನ್ನು ಕೊಟ್ಟ ನಟಿ ತಮ್ಮ ಜೀವನದಲ್ಲಿ ಉತ್ತುಂಗದಲ್ಲಿ ನಟನೆಯನ್ನು ತೊರೆದರು. ಅಂದರೆ ಮೇಲೆ, ತುಂಬ ಮೇಲೆ ಹೋಗಿ ಅವರು ಯಾವತ್ತೂ ಕೂಡ ಮೇಲೆ ಇದ್ದಂತಹ ಸಮಯದಲ್ಲೇ ಇದ್ದಕ್ಕಿದ್ದ ಹಾಗೆ ಇವರು ಒಂದು ಚಿತ್ರರಂಗವನ್ನು ತಮ್ಮ ಚಿತ್ರರಂಗದ ಜೀವನವನ್ನು ತೊರೀತಾರೆ. ಹಾಗಾದರೆ ಆಸಿನ್ 2008ರಲ್ಲಿ ಅಮೀರ್ ಖಾನ್ ಜೊತೆ ಗಜನಿ ಅನ್ನೋ ಚಿತ್ರವನ್ನು ನಟಿಸಿದ್ದು ಗೊತ್ತೇ ಇದೆ. ಅದು ಏನು ಸೂರ್ಯ ಅವರು ನಟಿಸಿದ್ದಂಥ ತಮಿಳಿನ ಗಜನಿ ಚಿತ್ರದ ರೀಮೇಕ್ ಆದರೂ ಕೂಡ ಒಂದು ಹಿಂದಿ ಬಾಕ್ಸ್ ಆಫೀಸ್ನಲ್ಲಿ, ಭಾರತದ ಬಾಕ್ಸ್ ಆಫೀಸ್ನಲ್ಲಿ ಈ ಚಿತ್ರ ಬರೋಬ್ಬರಿ 100 ಕೋಟಿಗಿಂತ ಹೆಚ್ಚು ಗಳಿಕೆಯನ್ನು ಮಾಡೋ ಮೂಲಕ ಹಣ ದಾಖಲಿಸಿ ಮೊದಲ ಬಾಲಿವುಡ್ ಚಿತ್ರ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಯಿತು. ಅಂದರೆ 100 ಕೋಟಿಗಿಂತ ಹೆಚ್ಚು ಸಂಪಾದನೆ ಮಾಡಿದಂಥ ಮೊದಲನೇ ಬಾಲಿವುಡ್ ಚಿತ್ರ ಅನ್ನೋ ಒಂದು ಖ್ಯಾತಿಯನ್ನು ಕೂಡ ಈ ಒಂದು ಚಿತ್ರ ಪಡ್ಕೊಳ್ಳುತ್ತೆ. ಹಾಗಾದರೆ ಸ್ನೇಹಿತರೆ, ಇದರ ಜೊತೆ ಅಂದು ಸಿಕ್ಕಾಪಟ್ಟೆ ಚರ್ಚೆಗೆ ಕೂಡ ಈ ಚಿತ್ರ ಗ್ರಾಸವಾಗಿತ್ತು. ಏಕೆಂದರೆ ಈ ಚಿತ್ರ ಆ ರೀತಿಯಾದಂತಹ ಒಂದು ಚಿತ್ರ ಹಂದರವನ್ನು ಹೊಂದಿತ್ತು. ಹಾಗಾಗಿ ಅಲ್ಲಿ ಬಹಳಷ್ಟು ಈ ಚಿತ್ರ ಈ ಚರ್ಚೆಗೆ ಕೂಡ ಗ್ರಾಸವಾಗಿತ್ತು. ಅನೇಕ ನಟಿಯರು ಯಶಸ್ವಿಯಾಗುವ ಭರವಸೆಯಲ್ಲಿ ಬಾಲಿವುಡ್ ಪ್ರವೇಶಿಸ್ತಾರೆ. ಕೆಲವರು ಮಾತ್ರ ಸೂಪರ್ ಹಿಟ್ ನಟರು ಹಾಗೆಯೇ ನಿರ್ದೇಶಕರ ಜೊತೆ ಕೆಲಸ ಮಾಡಿ ಸೂಪರ್ ಸ್ಟಾರ್ಗಳಾಗಿ ಹೊರಹೊಮ್ಮುತ್ತಾರೆ. ಇನ್ನು ಕೆಲವರು ತಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳೋದಕ್ಕೇ ವಿಫಲರಾಗ್ತಾರೆ. ಯಾಕೆಂದರೆ ಅವರಿಗೆ ಕನಸುಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಬಾಲಿವುಡ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ, ಅಲ್ಲೇ ಮಾಡ್ತೀನಿ ಇಲ್ಲೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿ ವಿಫಲತೆಯನ್ನು ಕೂಡ ಕಂಡುಕೊಳ್ತಾರೆ. ಸೂಪರ್ ಹಿಟ್ ಚಿತ್ರಗಳೇನಿದೆ, ಸೂಪರ್ ಹಿಟ್ ಮೂವಿಗಳಲ್ಲಿ ಕೆಲಸ ಮಾಡಿ ಸ್ಟಾರ್ ಪಟ್ಟ ಅಲಂಕರಿಸಿ ಇನ್ನೇನು ಹಲವಾರು ಉತ್ತಮ ಅವಕಾಶಗಳು ತಮ್ಮನ್ನು ಹುಡಿಕೊಂಡು ಬರ್ತಾ ಇದೆ ಅನ್ನೋಷ್ಟರಲ್ಲೇ ತಮ್ಮ ವೃತ್ತಿ ಜೀವನದಲ್ಲಿ ಉತ್ತುಂಗದ ನಟನೆಯನ್ನು ತೊರೆಯುವ ನಿರ್ಧಾರ ಕೈಗೊಳ್ತಾರೆ. ಇದೇ ರೀತಿ ನಿರ್ಧಾರ ತೆಗೆದುಕೊಂಡವರಲ್ಲಿ ಆಸಿನ್ ಕೂಡ ಒಬ್ಬರು. ಯಾಕೆಂದರೆ ಈ ತರಹದ ಬಹಳಷ್ಟು ಉದಾಹರಣೆಗಳನ್ನ ನೋಡಿದ್ದೀವಿ. ಬಹಳಷ್ಟು ಉತ್ತುಂಗದಲ್ಲಿರ್ತಾರೆ ಇದ್ದಕ್ಕಿದ್ದ ಹಾಗೆ. ಅದರಲ್ಲಿ ನಾವು ನೋಡಿದ್ವಿ, ತ್ರಿಷಾ ಅವರು ಕೂಡ ಇದ್ದರು. ಇದೇ ಥರ ಬಹಳಷ್ಟು ಜನರು ನಮಗೆ ಸಿಗ್ತಾರೆ, ಕೈಗೊಳ್ತಾರೆ. ಅದರಲ್ಲಿ ನಟಿ ಆಸಿನ್ ಕೂಡ ಒಬ್ಬರು. ಯಾಕೆ ನಟಿ ಆಸಿನ್ ಅವ್ರನ್ನ ಹೇಳ್ತಾ ಇದ್ದೀನಿ ಅಂದರೆ, ನಾವು ಆಸಿನ್ ಅವ್ರನ್ನ ನೋಡಬಹುದು. ಆಸಿನ್ ಅವರು ದಕ್ಷಿಣ ಭಾರತದ ಏನು ತಮ್ಮ ಖ್ಯಾತಿಯನ್ನು ತೆಲುಗಿನ ಶಿವಮಣಿ, ಅನ್ನವರಂ, ಘರ್ಷಣ, ಚಕ್ರಂ, ಹಾಗೆಯೇ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಇನ್ನೊಂದು ಮೂವಿ ಬಹಳಷ್ಟು ಜನರಿಗೆ ತಲೆಯಲ್ಲಿ ಬರುವಂಥದ್ದು, ಅದು ಅಮ್ಮ ನಾನಾ ಓ ತಮಿಳಮ್ಮಾಯಿ. ಹಾಗೆಯೇ ಈ ಒಂದು ಚಿತ್ರದ ಮೂಲಕ ತೆಲುಗಿನಲ್ಲಿ ಬಹಳಷ್ಟು ಒಂದು ವಿಮರ್ಶೆಯನ್ನು ಹಾಗೆ ಬಹಳಷ್ಟು ಹೆಸರನ್ನು ಪಡೆದಂತಹ ನಟಿ. ಇನ್ನು ಬಹಳಷ್ಟು ಚಿತ್ರಗಳನ್ನ ನಟಿಸಿದ್ರು ಅವರು. ಹಾಗೆಯೇ ನಾವು ತಮಿಳಿನಲ್ಲಿ ನೋಡೋದಾದರೆ ಪೋಕಿರಿ, ವಿಜಯ್ ಅವರ ಪೋಕಿರಿ, ಹಾಗೆ ಶಿವಕಾಶಿ, ಹಾಗೆಯೇ ಆಲವಾರ್, ಹಾಗೆಯೇ ಕಾವಲನ್. ಅದರಲ್ಲೂ ವಿಜಯ್ ಅವರ ಜೊತೆ ಸುಮಾರು 5-6 ಚಿತ್ರಗಳನ್ನ ಅಭಿನಯಿಸಿದರು. ಈ ತರಹ ಉತ್ತಮ ಚಿತ್ರಗಳನ್ನ ಒಂದು ಅಭಿನಯಿಸಿ ದೊಡ್ಡ ದೊಡ್ಡ ನಟರ ಜೊತೆಗೆ ಒಂದು ದಕ್ಷಿಣದಲ್ಲಿ ಅಂದರೆ ತೆಲುಗು ಹಾಗೆ ತಮಿಳಿನಲ್ಲಿ ಈ ತರಹದ ಚಿತ್ರಗಳನ್ನ ಒಂದು ನಟಿಸಿರ್ತಾರೆ. ಈ ಕಾವಲನ್ ಈ ತರಹದ ಚಿತ್ರಗಳ ಮೂಲಕನೇ ಒಂದು ಅವರ ಜನಪ್ರಿಯತೆಯನ್ನು ಹೆಚ್ಚಿಸ್ಕೊಳ್ತಾರೆ. ಹೆಚ್ಚಿಸ್ಕೊಂಡು ಆಫರ್ಗಳನ್ನು, ಬಹಳಷ್ಟು ಆಫರ್ಗಳನ್ನ ಸ್ವೀಕರಿಸ್ತಾರೆ. ಸ್ವೀಕರಿಸಿ ಅಕ್ಷಯ್ ಕುಮಾರ್ ಅವರ ಜೊತೆ, ಹಾಗೆಯೇ ಸಲ್ಮಾನ್ ಖಾನ್ ಅವರ ಜೊತೆ, ಅಮೀರ್ ಖಾನ್ ಅವರ ಜೊತೆ ಗಜನಿ, ಹಾಗೆಯೇ ಸಲ್ಮಾನ್ ಖಾನ್ ಅವರ ಜೊತೆ ಒಂದು ಚಿತ್ರವನ್ನು, ಹಾಗೆಯೇ ಅಕ್ಷಯ್ ಕುಮಾರ್ ಅವರ ಜೊತೆ ಕೂಡ ಒಂದು ಚಿತ್ರವನ್ನು ಬ್ಯಾಕ್ ಟು ಬ್ಯಾಕ್ ಸೂಪರ್ ಸ್ಟಾರ್ಗಳೊಂದಿಗೆ ಒಂದಾದ ನಂತರ ಒಂದರಂತೆ ಅಭಿನಯಿಸ್ತಾರೆ. ಅದು ಎಲ್ಲವೂ ಕೂಡ ಸೂಪರ್ ಹಿಟ್ ಆಗುತ್ತೆ. ಹಾಗೆ ಇನ್ನು ಬಹಳಷ್ಟು ಏನು ನಿರ್ಮಾಪಕರು ಹಾಗೆಯೇ ನಿರ್ದೇಶಕರು, ಈ ನಟಿನೇ ನಮ್ಮ ಚಿತ್ರಕ್ಕೆ ಬೇಕು, ಈ ನಟಿನೇ ನಾವು ಚಿತ್ರರಂಗದಲ್ಲಿ ನಮ್ಮ ಚಿತ್ರದಲ್ಲಿ ಹೀರೋಯಿನ್ ಆಗಿ ಮಾಡಿಸಬೇಕು ಅಂತಕ್ಕಂಥ ಯೋಚನೆಯನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಈ ಆಸಿನ್ ತಮ್ಮ ಒಂದು ವೃತ್ತಿ ಜೀವನದಲ್ಲೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದು ಏನಪ್ಪ ಅಂತ ಅಂದರೆ, ಅವ್ರ ವೃತ್ತಿ ಜೀವನದಿಂದ ಏನು ಹೊರಗೆ ಹೋಗತಕ್ಕಂಥ ಏನು ಒಂದು ವಿಷಯ ಅಂದರೆ, ನಾನು ಚಿತ್ರ ನಟನೆಯನ್ನು ಬಿಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದು ಏತಕ್ಕಾಗಿ ತೆಗೆದುಕೊಳ್ತಾರೆ, ಹಾಗಾದರೆ ಹೇಗೆ ಹೋಗ್ತಾರೆ ಅನ್ನೋದನ್ನು ನೋಡ್ತಾ ಇದ್ರೆ, ಅವರು ಈ ಒಂದು ಉತ್ತುಂಗದ ಶಿಖರದಲ್ಲಿ ಇದ್ದಂತಹ ಸಮಯದಲ್ಲೇ, ನಟಿ ಆಸಿನ್ ಅವರು ಉತ್ತುಂಗದಲ್ಲೇ ಇದ್ದಂತಹ ಸಮಯದಲ್ಲೇ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಅದಾದ ನಂತರ ನಟನೆಯನ್ನು ಬಿಟ್ಟು ಕುಟುಂಬದತ್ತ ಗಮನ ಹರಿಸ್ತೀನಿ ನಾನು ಅಂತ ಹೇಳಿಬಿಟ್ಟು ಕುಟುಂಬದ ಕಡೆಗೆ ಗಮನ ಹರಿಸೋದಕ್ಕೋಸ್ಕರ ನಿರ್ಧರಿಸಿ ಒಂದು ತೆಲುಗು ಹಾಗೆ ತಮಿಳು ಚಿತ್ರದಲ್ಲಿ ನಿರ್ಧರಿಸ್ಬಿಟ್ಟು ಈ ಒಂದು ಏನು ಎಲ್ಲ ಚಿತ್ರಗಳನ್ನು ಮಾಡೋದನ್ನು ಬಿಟ್ಬಿಡ್ತಾರೆ. ಅಂದರೆ ಇವರು ಚಿತ್ರರಂಗವನ್ನು ತೊರೆದು ನಾನು ನನ್ನ ಕುಟುಂಬವನ್ನು ಮಾತ್ರ ಒಂದು ನೋಡ್ಕೋಬೇಕು ಅನ್ನೋ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಹಾಗೆಯೇ ತಮಿಳು ತೆಲುಗು ಚಿತ್ರಗಳಲ್ಲಿ ಕೆಲಸ ಮಾಡಿರುವ ಆಸಿನ್ ಭರತನಾಟ್ಯದ ನೃತ್ಯಗಾರ್ತಿ ಕೂಡ ಆಗಿದ್ದರು. ಇವರು ನಮಗೆ ಗೊತ್ತಿದೆ, ಬಹಳಷ್ಟು ಜನಕ್ಕೆ ಗೊತ್ತಿದೆ, ಭರತನಾಟ್ಯ ಕೆಲವೊಂದು ಚಿತ್ರಗಳಲ್ಲಿ ಭರತನಾಟ್ಯದ ಕೆಲವೊಂದು ತುಣುಕುಗಳಿರುತ್ತೆ. ಬಹಳಷ್ಟು ಅದ್ಭುತವಾಗಿ ಒಂದು ಭರತನಾಟ್ಯವನ್ನು ಮಾಡ್ತಿದ್ರು. ಯಾಕೆಂದರೆ ಇವರು ಪ್ರೊಫೆಷನಲ್ಲಿ ಒಬ್ಬರು ಭರತನಾಟ್ಯ ನಾಟ್ಯಗಾರ್ತಿ, ಭರತನಾಟ್ಯದ ನೃತ್ಯಗಾರ್ತಿ ಆಗಿದ್ದರಿಂದ ಇದೆಲ್ಲವೂ ಇದಾಯಿತು. ಹಾಗೆಯೇ ಇವರ ಒಂದು ನಾವು ಏನೇನೆಲ್ಲ ಇವರಿಗೆ ಅವಾರ್ಡ್ಗಳು ಬಂದಿದೆ ಅಂತ ನೋಡ್ತಾ ಇದ್ರೆ 3 ಫಿಲ್ಮ್ ಫೇರ್ ಪ್ರಶಸ್ತಿಗಳು ಬಂದಿದೆ ಇವರಿಗೆ, ಗೆದ್ದಿದ್ದಾರೆ. ಹಾಗೆಯೇ ಈ ಒಂದು 2001ರಲ್ಲಿ ಮೊದಲನೇ ಒಂದು ಮೂವಿಯನ್ನು ಮಾಡ್ತಾರೆ ಇವರು, ಸಿನಿಮಾವನ್ನು ಮಾಡ್ತಾರೆ ತಮ್ಮ 15ನೇ ವಯಸ್ಸಿನಲ್ಲಿ. ಅಂದರೆ ಇವರಿಗೆ 15 ವರ್ಷ ಇದ್ದಾಗಲೇ ಒಂದು ಚಿತ್ರವನ್ನು ಮಾಡ್ತಾರೆ, ಮೊದಲನೇ ಚಿತ್ರವನ್ನು. ಅದು ಸತ್ಯನ್ ಅಂತಿಕಾಡ್ ಅವರ ಒಂದು ನಿರ್ದೇಶನದ ಚಿತ್ರ, ಮಲಯಾಳಂನ ಚಿತ್ರ ನರೇಂದ್ರನ್ ಮಕನ್ ಜಯಕಾಂತನ್ ವಕ ಅಂತಕ್ಕಂಥ ಒಂದು ಚಿತ್ರದ ಮೂಲಕ ಭಾರತೀಯ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಕಾಲಿಟ್ಟರು ದಾಂಪತ್ಯಕ್ಕೆ. ಅದಾದ ನಂತರ ಬಹಳಷ್ಟು ಚಿತ್ರಗಳನ್ನ ತೆಲುಗು ಹಾಗೆ ತಮಿಳುನಾಡಲ್ಲಿ ಮಾಡ್ತಾರೆ. ಅದಾದ ನಂತರ ಒಂದು ಏನು ನಾವು ಹೇಳ್ತೇವೆ, ಈ ಒಂದು ಬಾಲಿವುಡ್ನಲ್ಲೂ ಕೂಡ 3 ಸೂಪರ್ ಸ್ಟಾರ್ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಚಿತ್ರವನ್ನು ಮಾಡಿದ ನಟಿ ಆಸಿನ್ ಅವರು ದಾಂಪತ್ಯಕ್ಕೆ ಇದ್ದಕ್ಕಿದ್ದ ಹಾಗೆ ಕಾಲಿಡ್ತಾರೆ. ಅದು 2016ರಲ್ಲಿ ದಾಂಪತ್ಯ ಜೀವನದಲ್ಲಿ ಬ್ಯುಸಿ ಆಗ್ತಾರೆ. ಆಸಿನ್ ಬಾಲಿವುಡ್ಗೆ ಮತ್ತೆ ಬರ್ತಾರೆ ಅನ್ನೋದು ಬಹಳಷ್ಟು ವದಂತಿಗಳಿತ್ತು 2016ರಲ್ಲೇ, ಅವ್ರ ಮದುವೆ ಆದ ವರ್ಷನೇ. ಆದರೆ ಈಗ ಅವರೇ ಪ್ರತಿಕ್ರಿಯೆಯನ್ನು ಕೊಟ್ಟು ಹೇಳಿದ್ದಾರೆ, ಮತ್ತೆ ಕ್ಯಾಮ್ರಾ ಮುಂದೆ ಕ್ಯಾಮ್ರಾವನ್ನು ಎದುರಿಸುವ ಯೋಜನೆ ನನಗೆ ಇಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಬಹಳಷ್ಟು ಜನ ಏನು ಅಭಿಮಾನಿಗಳು, ಹಾಗೆಯೇ ಬಹಳಷ್ಟು ಜನ ನಿರ್ದೇಶಕರು ಏನಿದ್ರು ಇವರನ್ನು ನಮ್ಮ ಚಿತ್ರಕ್ಕೆ ಒಂದು ಹೀರೋಯಿನ್ ಆಗಿ, ನಾಯಕಿಯಾಗಿ ನಾವು ಹಾಕಿಕೊಂಡು ಮಾಡಬೇಕು ಅಂತ ಹೇಳಿಬಿಟ್ಟು ಏನು ಯೋಚನೆಯನ್ನು ಮಾಡಿದರು. ಮತ್ತು ಆಸಿನವರು ನಟನೆಯನ್ನು ಮಾಡಬಹುದು, ಇದನ್ನು ನೋಡಬೇಕು ಅಂತ ಹೇಳಿಬಿಟ್ಟು ಏನು ಅಭಿಮಾನಿಗಳು ಕಾಯ್ತಿದ್ರು, ಅವರೆಲ್ಲರಿಗೂ ನಿರಾಸೆ ಆದಂತಾಗಿದೆ. ಹಾಗೆಯೇ ಇದೇ ರೀತಿ ಬಹಳಷ್ಟು ಜನ ವೃತ್ತಿಯನ್ನು ಅವರ ಅರ್ಧದಲ್ಲೇ ತೊರೆದು ಹೋಗಿದ್ದಿರುವಂಥದ್ದು ಇದೆ. ಅಂದರೆ ತೊರೆದು ಅಂದರೆ ಅವರ ಪರ್ಸ್ನಲ್ ಪ್ರಾಬ್ಲಮ್ ಇರ್ಬೋದು, ಹಾಗೆಯೇ ಆದರೂ ಅದರಲ್ಲೂ ಈ ರೀತಿಯಾದಂತಹ ಉತ್ತುಂಗದಲ್ಲಿ ಇರ್ತಕ್ಕಂತಹ ಸಮಯದಲ್ಲಿ ಹೋದವರಲ್ಲಿ ಕೆಲವರು ನಮ್ಮ ಕಣ್ಣಿಗೆ ಕಾಣ್ತಾರೆ. ಅದರಲ್ಲೂ ನಾಯಕಿಯರೇ ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಯಾಕೆ ತಿಳಿಸ್ಕೊಟ್ಟೆ ಅಂದರೆ, ಕೆಲವೊಮ್ಮೆ ಅಭಿಮಾನಿಗಳಾಗಿರ್ಬಹುದು, ನಿರ್ದೇಶಕರಾಗಿರ್ಬೋದು ಅಂದ್ಕೊಳ್ತಾರೆ ಅವರನ್ನು ಮತ್ತೆ ಕರೆದುಕೊಂಡು ಬರಬೇಕು ಮದುವೆ ಆದ್ರೂ ಕೆಲವೊಂದು ಮೂವಿಗಳಲ್ಲಿ ತೊಗೊಂಡು ಬಂದು ಮಾಡಿಸ್ಬೇಕು, ಹಾಗೆಯೇ ಅಭಿಮಾನಿಗಳು ನಾವು ನೋಡಬೇಕು ಮತ್ತೆ ಪರದೆಯ ಮೇಲೆ ಅಂತ. ಆದರೆ ಅವರ ಒಂದು ದಾಂಪತ್ಯದ ನಂತರ ಅವರ ಒಂದು ಏನಿದೆ ಜೀವನಗಳು, ಅದರ ಕಡೆಗೆ ಕೆಲವರು ಗಮನ ಕೊಡ್ತಾರೆ. ಅಂತಹ ಸಮಯದಲ್ಲಿ ನಾವು ಎಲ್ಲಿಗೂ ಬರಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.